Abhishek Singh ಎಂಬ ಉತ್ತರ ಪ್ರದೇಶದ ಮಾಜಿ ಐಎಎಸ್ ಅಧಿಕಾರಿ ಅಧ್ವಾನಗಳಿಂದ ಸುದ್ದಿಯಾದವರು. ಈಗ ಅವರ ನೇಮಕಾತಿಯಲ್ಲೇ ಅಕ್ರಮದ ವಾಸನೆ ಹೊಡಿತಿದೆ ಅಂತ ವರದಿಯಾಗಿದೆ. ಸದಾ ವಿವಾದಗಳಿಂದಲೇ ಸುದ್ದಿಯಾಗುವ ಈ Abhishek Singh ಬಗ್ಗೆ ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾವು ಹೇಳಿದ್ವಿ. ಹೇಳ್ದೆ ಕೇಳ್ದೆ ರಜೆ ಮಾಡೋದು, ರಾಜೀನಾಮೆ ಕೊಡೋದು, ಸಿನಿಮಾಗಳಲ್ಲಿ ನಟಿಸೋದು, ಕೊನೆಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕೆ ತಯಾರಿ ಮಾಡೋದು, ಮತ್ತೆ ಎಲ್ಲ ಬಿಟ್ಟು ಐಎಎಸ್ಗೆ ಮರಳಿ ಬರೋಕೆ ಹೆಣಗಾಡೋದು. ಹೀಗೆ ಈ Abhishek Singh ಆಗಾಗ್ಗೆ ಸುದ್ದಿ ಆಗ್ತಾನೆ ಇದ್ರು. ಈಗ ಅದೇ Abhishek Singh ಅಕ್ರಮವಾಗಿ ಐಎಎಸ್ ಹುದ್ದೆಯನ್ನ ಪಡೆದ್ರ ಅನ್ನೋ ಗಂಭೀರ ಪ್ರಶ್ನೆ ಎದ್ದಿದೆ. ಅಭಿಷೇಕ್ ಅಂಗವಿಕಲರ ಕೋಟಾದಿಂದ ಮೀಸಲಾತಿ ಪಡೆದು ಯುಪಿಎಸ್ಸಿ ಪರೀಕ್ಷೆ ತೇರ್ಗಡೆಗೊಂಡಿದ್ರು ಅಂತ ವರದಿಗಳು ತಿಳಿಸ್ತಿವೆ. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಇವರ ಡ್ಯಾನ್ಸ್ ಮತ್ತು ವ್ಯಾಯಾಮ ಮಾಡುವ ಚಿತ್ರಗಳು ವೈರಲ್ ಆಗಿವೆ. ಮಹಾರಾಷ್ಟ್ರದ ಪ್ರೊಬೇಷನರಿ ಐಎಎಸ್ ಅಧಿಕಾರಿ Puja Khedkar ಅಕ್ರಮ ಎಸಗಿರುವ ಆರೋಪ ಚರ್ಚೆಯಲ್ಲಿರುವಾಗಲೇ ಈ ವಿಷಯ ಹೊರಗೆ ಬಂದಿದೆ. ಏನಿದು ವಿಚಾರ ನೋಡೋಣ ಬನ್ನಿ. ಸಾಮಾಜಿಕ ಜಾಲತಾಣಗಳಲ್ಲಿ ಮಾಜಿ ಐಎಎಸ್ ಅಧಿಕಾರಿ ಅಭಿಷೇಕ್ ಅವರ ಡ್ಯಾನ್ಸ್ ಮಾಡುವ ಮತ್ತು ಜಿಮ್ನಲ್ಲಿ ವ್ಯಾಯಾಮ ಮಾಡುವ ಹಳೆಯ ಚಿತ್ರಗಳು ಮತ್ತು ವಿಡಿಯೋಗಳು ವೈರಲ್ ಆಗ್ತಿವೆ. ಇವುಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಜನ ಅಭಿಷೇಕ್ ಪಡೆದ ಮೀಸಲಾತಿ ಕುರಿತು ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ಈಗ ಅವರು ಪಡೆದಿದ್ದಾರೆ ಎನ್ನಲಾದ ಲೋಕೋಮೋಟರ್ ಡಿಸಬಿಲಿಟಿ ಅಂಗವೈಕಲ್ಯ ಪ್ರಮಾಣ ಪತ್ರದ ಕುರಿತು ಪ್ರಶ್ನೆ ಹಾಗೂ ಟೀಕೆಗಳೆದ್ದಿವೆ. ಅವರು ಅಂಗವಿಕಲತೆಯ ಮೀಸಲಾತಿ ಮೂಲಕ ನೇಮಕಾತಿ ಆಗಿದ್ರೆ ಇಷ್ಟು ಬೇಗ ಹೇಗೆ ಸಂಪೂರ್ಣ ಗುಣಮುಖರಾದ್ರು ಎಂಬಿತ್ಯಾದಿ ಪ್ರಶ್ನೆಗಳು ಸಹಜವಾಗಿಯೇ ಏಳ್ತಿದೆ. ಈ ಪ್ರಶ್ನೆಗಳ ಸುರಿಮಳೆಗೆ ಅಭಿಷೇಕ್ ಅವರು ಒಂದು ಸುದೀರ್ಘ ಟ್ವೀಟ್ ಮೂಲಕ ಉತ್ತರಿಸಿದ್ದಾರೆ. ಆದ್ರೆ ಟ್ವೀಟ್ ನಲ್ಲಿ ಅಂಗವಿಕಲತೆ ಕುರಿತ ಪ್ರಶ್ನೆಗೆ ಉತ್ತರ ಬಿಟ್ಟು ಬೇರೆ ಎಲ್ಲ ವಿವರಗಳಿದೆ. ಟ್ವೀಟ್ ನಲ್ಲಿ ಅವರ ಜೀವನದ ಸಂಘರ್ಷಗಳದ್ದೇ ದೊಡ್ಡ ವಿವರವಿದೆ. ನಾನು ಮೀಸಲಾತಿ ಪರವಾಗಿ ಮಾತಾಡೋದ್ರಿಂದ ನನ್ನ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಿದೆ ಅಂತ ಅಭಿಷೇಕ್ ಹೇಳಿದ್ದಾರೆ. ನಾನಿನ್ ಮುಂದೆ ಮೀಸಲಾತಿಯನ್ನ ಶೇಕಡ ಐವತ್ತಕ್ಕಿಂತ ಹೆಚ್ಚಿಸೋಕೆ ಹೋರಾಟ ಮಾಡ್ತೀನಿ ಅಂತಾನು ಅಭಿಷೇಕ್ ಹೇಳಿದ್ದಾರೆ. ಆದ್ರೆ ಅವರಿಗೆ ಅಂಗವಿಕಲರ ಮೀಸಲಾತಿ ಸಿಕ್ಕಿದೆಯೋ ಇಲ್ವೋ ಅನ್ನೋ ಪ್ರಶ್ನೆಗೆ ಉತ್ತರ ಆ ಟ್ವೀಟ್ ನಲ್ಲಿ ಇಲ್ಲ. ಲೋಕೋಮೋಟರ್ ಡಿಸಾರ್ಡರ್ ಗುಣಪಡಿಸಬಹುದೇ ಅನ್ನೋದು ಮತ್ತೊಂದು ಪ್ರಶ್ನೆ. ನರರೋಗ ತಜ್ಞ doctor Praveen Gupta locomotor disorder ಇರೋರು ತಮ್ಮ ದಿನನಿತ್ಯದ ಚಲನೆಗಳಲ್ಲಿ ಭಾರಿ ಸಮಸ್ಯೆಯನ್ನ ಎದುರಿಸ್ತಾರೆ. ಅವರಿಗೆ ವ್ಯಾಯಾಮ ಮಾಡೋಕೆ ಅಥವಾ ನರ್ತಿಸೋಕೆ ಸಾಧ್ಯವೇ ಇಲ್ಲ. ಲೋಕೋಮೋಟಿವ್ ಡಿಸಾರ್ಡರ್ಗೆ ಚಿಕಿತ್ಸೆನೂ ಇದೆ ಅಂತ ಹೇಳ್ತಾರೆ. Abhishek Singh ಎರಡ್ ಸಾವಿರದ ಹನ್ನೊಂದರ ಬ್ಯಾಚ್ನ ಐಎಎಸ್ ಅಧಿಕಾರಿ. ಇವರು ಉತ್ತರ ಪ್ರದೇಶ ಮತ್ತು ದೆಹಲಿ ಕೇಡರ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮೊದಲವರು ಉತ್ತರ ಪ್ರದೇಶ ಕೇಡರ್ನಲ್ಲಿ ಸೇವೆ ಸಲ್ಲಿಸಿದ್ರು. ನಂತರ ಅವರು ಮೂರು ವರ್ಷಗಳ ಕಾಲ ದೆಹಲಿ ಕೇಡರ್ನಲ್ಲಿ ಇದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲವರಿಗೆ ಎರಡು ವರ್ಷ ವಿಸ್ತರಣೆ ಸಿಕ್ತು. ಈ ಅವಧಿಯಲ್ಲಿ ಅವರು ಎರಡು ವರ್ಷಗಳ ಕಾಲ ವೈದ್ಯಕೀಯ ಚಿಕಿತ್ಸೆಗಾಗಿ ರಜೆ ಪಡೆದುಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರನ್ನ ಗುಜರಾತ್ ವಿಧಾನಸಭೆಯ ಚುನಾವಣಾ ವೀಕ್ಷಕರಾಗಿ ಕಳಿಸಲಾಯಿತು. ಅಲ್ಲವರು ಚುನಾವಣಾ ಆಯೋಗದ ಕಾರ್ ಮುಂದೆ ಹೀರೋ ತರ ನಿಂತಿದ್ದ ಫೋಟೋ ಒಂದು ವೈರಲ್ ಆಗತ್ತೆ. ಕ್ಯಾಪ್ಷನ್ ನಲ್ಲಿ ಅವರು ಗುಜರಾತ್ ಚುನಾವಣೆಯಲ್ಲಿ ಅಬ್ಸರ್ವರ್ನ ಡ್ಯೂಟಿ ಅಂತ ಬರೆದಿದ್ರು. ಶಿಷ್ಟಾಚಾರದ ಉಲ್ಲಂಘನೆ ಇದು ಅಂತ ಚುನಾವಣಾ ಆಯೋಗ ಅವರನ್ನ ಕರ್ತವ್ಯದಿಂದ ಬಿಡುಗಡೆ ಮಾಡಿತ್ತು. ಈ ಘಟನೆ ಬಳಿಕ ಅಭಿಷೇಕ್ ಅವರು ಅಧಿಕೃತ ರಜೆಯನ್ನ ಪಡೆಯದೆ ನಾಪತ್ತೆಯಾದ್ರು. ಉತ್ತರ ಪ್ರದೇಶ ಸರ್ಕಾರ ಅವರಿಗೆ ಶೋಕಾಸ್ ನೋಟಿಸ್ ನೀಡಿ ಬಳಿಕ ಅವರನ್ನ ಕೆಲಸದಿಂದ ಅಮಾನತುಗೊಳಿಸಿತ್ತು. ಬಳಿಕ ಅಭಿಷೇಕ್ ನಟನೆಯತ್ತ ಮುಖ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐಎಎಸ್ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಲೋಕಸಭೆ ಚುನಾವಣೆ ನಡೀತಿರುವಾಗ ಅಭಿಷೇಕ್ ಅವರು ರಾಜಕೀಯ ಇನ್ನಿಂಗ್ಸ್ ಅನ್ನ ಪ್ರಾರಂಭ ಮಾಡ್ತಾರಾ ಅನ್ನೋ ಪ್ರಶ್ನೆಗಳು ಹರಿದಾಡಿದ್ವು. ಆದ್ರೆ ಅದೂ ಆಗ್ಲಿಲ್ಲ. ಚುನಾವಣೆ ಬಳಿಕ ಪುನಃ ಅಭಿಷೇಕ್ ಅವರು ತಮ್ಮ ಕರ್ತವ್ಯಕ್ಕೆ ಸೇರೋಕೆ ಬಯಸಿದ್ದಾರೆ ಅಂತ ಸುದ್ದಿ ಬಂದಿತ್ತು. ಆದ್ರೆ ಯುಪಿ ಸರ್ಕಾರ ಅವರನ್ನ ಮತ್ತೆ ಐಎಎಸ್ಗೆ ತೆಗೆದುಕೊಳ್ಳೋಕೆ ನಿರಾಕರಿಸಿತು. ಈಗ ಅಭಿಷೇಕ್ ಅಂಗವಿಕಲರು ಅಂತ ಸುಳ್ಳು ಹೇಳಿ ಮೀಸಲಾತಿ ಪಡೆದು ಐಎಎಸ್ ಅಧಿಕಾರಿ ಆಗಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದ್ದು ಹಲವು ಪ್ರಶ್ನೆಗಳೆದ್ದಿದೆ. Puja Khedkar ಬಳಿಕ ಇದೀಗ Abhishek Singh ಬಗ್ಗೆನೂ ವಿಚಾರಣೆಗೆ ಕೇಂದ್ರ ಸರ್ಕಾರ ಹಾಗೂ ಯುಪಿಎಸ್ಸಿ ಸಮಿತಿಯನ್ನ ರಚನೆ ಮಾಡಲಿದ್ಯಾ? ನಕಲಿ ಸರ್ಟಿಫಿಕೇಟ್ಗಳ ಮೂಲಕ ಮೀಸಲಾತಿ ಪಡೆದಿರುವ ಅಭ್ಯರ್ಥಿಗಳನ್ನ ತಡೆಯೋಕೆ ಸರ್ಕಾರ ಏನ್ ಮಾಡ್ತಿದೆ? ಇದರಿಂದಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ನಿಜವಾಗಿ ಮೀಸಲಾತಿಯ ಲಾಭ ಪಡಿಬೇಕಿದ್ದ ವಿದ್ಯಾರ್ಥಿಗಳು ವಂಚಿತರಾಗ್ತಿದ್ದಾರೆ. ಪ್ರತಿಷ್ಠಿತ ಯುಪಿಎಸ್ಸಿ ಪರೀಕ್ಷೆ ಹಾಗೂ ನೇಮಕಾತಿಯಲ್ಲೂ ಹಗರಣ ನಡೀತಿದೆ ಅನ್ನೋದಾದ್ರೆ ದೇಶದಲ್ಲಿ ಇನ್ಯಾವ ಪರೀಕ್ಷೆಯ ಮೇಲೆ ವಿದ್ಯಾರ್ಥಿಗಳು ಭರವಸೆಯನ್ನ ಇಟ್ಕೊಳ್ಬೇಕು? ಕನಿಷ್ಠ ಪಕ್ಷ ಒಂದು ಪರೀಕ್ಷೆಯನ್ನಾದ್ರೂ ಹಗರಣ ಮುಕ್ತವಾಗಿಡೋಕೆ ಈ ಸರ್ಕಾರಕ್ಕೆ ಸಾಧ್ಯ ಇಲ್ವಾ? ಅದಕ್ಕಾಗಿ ಸರ್ಕಾರ ಏನ್ ಮಾಡ್ತಿದೆ? ಸರ್ಕಾರ ಉತ್ತರ ಇದಕ್ಕೆ ಕೊಡಬೇಕಾಗಿದೆ. ಇದು ವಿದ್ಯಾರ್ಥಿಗಳ ಮತ್ತು ದೇಶದ ಭವಿಷ್ಯದ ಪ್ರಶ್ನೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.